ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲಿಂದಾಯ್ತು? ನಂಬರ್ 1, ರಾಜಕೀಯವಾಗಿ ಬೆಳೆಸಲಿಕ್ಕೆ ನಿಮಗೆ ಮನೆ ಖರ್ಗೆ ಸಾಹೇಬ್ರ ಕುಟುಂಬ ಯಾವ್ಯಾವ ಅವಕಾಶಗಳನ್ನ ಕೊಟ್ಟಿದೆ? ನಂಬರ್ 2. ನಂಬರ್ 3, ನಿಮ್ಮ ಹಿನ್ನೆಲೆ ಮತ್ತು ಇವತ್ತಿನ ಪರಿಸ್ಥಿತಿಗೆ ಕಾರಣ ಏನು ಅಂತ ಯಾರು ಕಾಂಗ್ರೆಸ್ಗೋಸ್ಕರ ಆಣೆ ಮಾಡಬೇಡಿ, ಖರ್ಗೆ ಸಾಹೇಬ್ಗೋಸ್ಕರ ಆಣೆ ಮಾಡಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಜೀವನದಲ್ಲಿ ಮುಂದೆ ಮಾತಾಡಬೇಕು ಅಂತ ಹಿಂದೆ ಮಾತಾಡಿದ್ರೆ, ನಿಮಗೆ ಆ ಸಿದ್ಧಾಂತದ ಬಗ್ಗೆ ಅಪಾರವಾದ ನಂಬಿಕೆ ಇದೆ, ಈ ಜಗತ್ತು ಬಾಬಾ ಸಾಹೇಬ್ ಒಪ್ಕೊಂಡಿದೆ ಅಂತ ಅನ್ನೋ ನಂಬಿಕೆ ನಿಮಗೆ ಇದ್ರೆ, ಬೆಳಿಗ್ಗೆ 10 ಗಂಟೆಗೆ ತಾವು ಎಲ್ಲಾ ಪ್ರಶ್ನೆ ಕರೆದು ಅದೊಂದು ಸತ್ಯ ಒಂದ್ ಮಾಡಿ. ಎರಡನೇದು, ಇಲ್ಲಿ ನಾನು ಕೊಟ್ಟಿರೋ ದಾಖಲೆಗಳಲ್ಲಿ, ನಾನು ಬಿಡುಗಡೆ ಮಾಡಿರೋ ದಾಖಲೆಗಳಲ್ಲಿ ಯಾವ್ದಾರ ಒಂದು ಸುಳ್ಳಿದೆ, ಖರ್ಗೆ ಸಾಹೇಬ್ ಕುಟುಂಬ ಟ್ರಸ್ಟ್ ಅಂದ್ರೆ ಗುಲ್ಬರ್ಗ ಇದು ಸಿದ್ಧಾರ್ಥ ಟ್ರಸ್ಟ್ ಪೂರ್ಣ ಪ್ರಮಾಣದಲ್ಲಿ ಲೋಪವೆಸಗಿ ಕಾನೂನನ್ನ ಬ್ರೇಕ್ ಮಾಡಿ, ಲಾ ಬ್ರೇಕ್ ಮಾಡಿ, ರೂಲ್ಸ್ ನ ವೈಲೇಟ್ ಮಾಡಿ, ತಮ್ಮ political ಪವರ್ ನ ಬಳಸಿ ಆಸ್ತಿ ತಗೊಂಡಿದ್ದಾರೆ ಅನ್ನೋದಾದ್ರೆ, ಅದನ್ನು ಕೂಡ ಬಾಬಾ ಸಾಹೇಬರ ಪಾದಗಳನ್ನ ಮುಟ್ಟಿ ಪ್ರಮಾಣ ಮಾಡಿಬಿಟ್ರೆ ಅಲ್ಲಿಗೆ ಈ ಜಗತ್ತಿನಲ್ಲಿ ರಾಜಕಾರಣ ಸತ್ಯ ಧರ್ಮ ಏನು ಅಂತ ಗೊತ್ತಾಗುತ್ತೆ. ಮತ್ತೆ ಉಂಟು ಮನೆಗೆ ನೀವು ಉಂಟು ಮನೆಗೆ ಏನ್ ಮಾಡಿದ್ರಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಇದು ಒಂದ್ ಕಡೆ. ನಂಬರ್ 2, ಇನ್ನೊಂದು, ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ಮೈಸೂರಿನಲ್ಲಿ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಜಾಗ ತಗೊಂಡಿದ್ರು. ಅದು ದಾಖಲೆಗಳಿದೆ, ಪ್ರತಿ ದಾಖಲೆಗಳಿದೆ. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ನೀವು ತಗೊಂಡ್ರೆ ಎಷ್ಟು ವರ್ಷದಿಂದ? 2006ರಲ್ಲಿ ಪಬ್ಲಿಕ್ ಅಲಾಟ್ಮೆಂಟ್ ಆಗುತ್ತೆ. 2006. ಒಂದ್ ತಿಳ್ಕೊಳ್ಳಿ, ನನಗೆ ಗೊತ್ತಿರೋ ಮಿನಿಮಮ್ ಮಾಹಿತಿ ನಾನ್ ತಿಳ್ಕೊಂಡಿರೋದು, ನಾನು ಸುಮ್ಮನೆ ಸುಮ್ಮನೆ ಯಾರ ಬಗ್ಗೆ ಅಲಿಗೇಷನ್ ಮಾಡಕ್ ಹೋಗಲ್ಲ. ಯಾವುದೇ ಇಂಡಸ್ಟ್ರಿಯಲ್ ಬೋರ್ಡ್ ಅಲಾಟ್ಮೆಂಟ್ ಆದ್ಮೇಲೆ, it may be SC or it may be ST, any community, if you give a chance to for the land, ಅವ್ರ ಟ್ರಸ್ಟ್ಗೆ ಕೊಟ್ಟಾಗ ಅಥವಾ ಏನಂತ ಕೊಟ್ಟಾಗ 2 ವರ್ಷದವರೆಗೆ, 2 ವರ್ಷದೊಳಗಡೆ ಅವರು ಯಾವ ಉದ್ದೇಶಕ್ಕೋಸ್ಕರ ಆ ಜಾಗ ತಗೊಂಡಿರ್ತಾರೆ, 2 ಎಕರೆ ತಗೊಂಡಿರ್ತಾರೆ, 3 ಎಕರೆ ತಗೊಂಡಿರ್ತಾರೆ, 10 ಎಕರೆ ತಗೊಂಡಿರ್ತಾರೆ, ಅದನ್ನ ಆ ಜಾಗಕ್ಕೋಸ್ಕರ ಬಳಸಬೇಕು, ಆ ಉದ್ದೇಶಕ್ಕೋಸ್ಕರ ಬಳಸಬೇಕು. ಯಾವ ಇಂಡಸ್ಟ್ರಿ ಅಥವಾ ಏನಾದ್ರೆ ಬೇರೆ ಬೇರೆ ಉದ್ದೇಶಕ್ಕೋಸ್ಕರ. ಇವರು ತಗೊಂಡು 18 ವರ್ಷ ಮುಗಿದಿದೆ. 2/8/2006ರಲ್ಲಿ ಅಲಾಟ್ಮೆಂಟ್ ಆಗಿರೋದು 2 ಎಕರೆ 8 ಗುಂಟೆ. ಇವರು ಫಸ್ಟ್ ತಗೊಂಡಿರೋದು ಬೃಂದಾವನ ಸಾಫ್ಟ್ವೇರ್ ಟೆಕ್ನಾಲಜಿಗೋಸ್ಕರ, ಈ ಉದ್ದೇಶಕ್ಕೋಸ್ಕರ. Technology mostly American technology, Japan technology ನಮ್ಮಲ್ಲಿ ಇಲ್ಲ. ಅವರು ಆ ಟೆಕ್ನಾಲಜಿಗೋಸ್ಕರ ತಗೊಂಡು ನನ್ಗೆ ಗೊತ್ತಿಲ್ಲ. 18 ವರ್ಷ ಮುಗಿದ್ರು ಕೂಡ ಇವರು ಇಲ್ಲಿವರೆಗೆ ಅಲ್ಲಿ ಏನು ಅವ್ರು ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ರು ಆ ಉದ್ದೇಶಕ್ಕೋಸ್ಕರ ಕೆಲಸ ಮಾಡಿದ್ರು. ಮತ್ತೆ ಕೆಐಡಿಬಿ ಏನ್ ಹೇಳುತ್ತೆ, 2 ವರ್ಷ ತಾವು ಯಾವ ಉದ್ದೇಶಕ್ಕೋಸ್ಕರ ತಗೊಂಡಿದ್ರಿ ಆ ಉದ್ದೇಶಕ್ಕೋಸ್ಕರ ತಗೊಂಡಿಲ್ಲ ಅಂತಂದ್ರೆ ಅದನ್ನ ವಾಪಸ್ ಮುಟ್ಗೋಲು ಹಾಕೊಳ್ಳೋ ರೈಟ್ಸ್ ಯಾರಿಗಿದೆ? ಕೆಐಡಿಬಿಗಿದೆ. ಸಪೋಸ್ ಮುಟ್ಗೋಲು ಹಾಕೊಳ್ಳಕ್ ಹೋದಾಗ ಇವ್ರೇನಾದ್ರೆ ತಕರಾರು ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅವರನ್ನ ಜೈಲು ಕಳಿಸುವಂತ ಅಧಿಕಾರನೂ ಕೂಡ ಕೆಐಡಿಬಿ ಇದೆ. ನಾನು ಹೇಳ್ತಾರಲ್ಲ ಕೆಐಡಿಬಿ. ನೋಡಿ, ಒಂದ್ ತಿಳ್ಕೊಳ್ಳಿ, ಇವ್ರಿಗೆ ಮತ್ತೆ ಇನ್ನೊಂದು ವಿಚಾರ ಗೊತ್ತಾಯ್ತು ನನಗೆ, ಏನಂತಂದ್ರೆ ನೋಡಿ, ಚಲವಾದಿ ನಾರಾಯಣ ಸ್ವಾಮಿ ಅವರು ಇವ್ರಿಗೆ ಅಲಾಟ್ಮೆಂಟ್ ಆಗಿರೋದು ಬೃಂದಾವನ ಸಾಫ್ಟ್ವೇರ್ ಟೆಕ್ನಾಲಜಿ, ಆಯ್ತಾ? Proprietor P Narayana Swamy, number 247, first third May, Gandhinagar, Bengaluru, ಆಯ್ತಾ? Allotment letter, plot number 57, Hebbal second phase, IA, Mysuru. ಇವರ application number dated 14/7/2006, 2006, ಆಯ್ತಾ? ಇದು ಅವರ ಅಲಾಟ್ಮೆಂಟ್. ಇಲ್ಲಿ ಇನ್ನೊಂದು ವಿಚಾರ ಏನಂತಂದ್ರೆ, ಚಲವಾದಿ ನಾರಾಯಣ ಸ್ವಾಮಿ ತಕೊಂಡು 18 ವರ್ಷ ಮುಗಿದ್ರು ಕೂಡ ಇವ್ರಿಗೆ ಸೇಲ್ ಡೀಡ್ ಆಗಿಲ್ಲ. ಇದು ಭಾರಿ ಇಂಪಾರ್ಟೆಂಟ್, ಪ್ಲೀಸ್. ಯಾರಿಗೆ ಹೇಳಿ? ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪ್ಲಿಕೇಶನ್ಸ್ ಹಾಕಿ ಅಲಾಟ್ಮೆಂಟ್ ಆದ್ಮೇಲೆ ವಿತ್ ಇನ್ 2 ಇಯರ್ಸ್ ಒಳಗಡೆ ಅಥವಾ after completion of 2 years sale deed ಕೊಡಬೇಕು. ಆದ್ರೆ 18 ವರ್ಷ ಆದ್ರೂ ಕೂಡ ಇವ್ರಿಗೆ ಸೇಲ್ ಡೀಡ್ ಕೊಟ್ಟಿಲ್ಲ. ಕಾರಣ ಯಾಕೆ ಅಂತಂದ್ರೆ, ಇವರು ತಗೊಂಡಿರೋ ಏರಿಯಾದಲ್ಲಿ, ತಗೊಂಡಿರೋ ಜಾಗದಲ್ಲಿ ಏನೂ ಕೂಡ ಆ ಉದ್ದೇಶಕ್ಕೆ ಬಳಕೆ ಆಗಿಲ್ಲ ಅಂತ. ಮತ್ತೆ ಎರಡನೇದೇನು ಅಂತಂದ್ರೆ, ಅದನ್ನ ತಕೊಂಡು ಬೇರೆಯವರಿಗೆ ಬಾಡಿಗೆ ಕೊಟ್ಟಿದ್ದಾರೆ ಅಂತ ಈಗ ಮಾಹಿತಿ ಇದೆ, ಆಯ್ತಾ? ಒಂದು. ಎರಡನೇದು ಅದೇನ್ ಬಾಡಿಗೆ ಹೋಗಿ ಈಗ ಬಂದಿರುವ.
ಏನ್ ಬಾಡಿಗೆ ಸರ್?
ಮತ್ತೆ ಒಂದು ಬಾರಿ ಇಂಪಾರ್ಟೆಂಟ್, ಸೇಲ್ ಡೀಡ್ ಇವ್ರು ಅಪ್ಲೈ ಮಾಡೋದು ಯಾವಾಗ ಅಂತಂದ್ರೆ, 2006ರಲ್ಲಿ ಅಲಾಟ್ ಆದ್ಮೇಲೆ ಸೇಲ್ ಡೀಡ್ ಅಪ್ಲೈ ಮಾಡೋದು 2022-23ರಲ್ಲಿ. ಅವಾಗ ಮುರುಗೇಶ್ ನಿರಾಣಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಅಥಾರಿಟಿಗೆ ಮಂತ್ರಿ ಇದ್ರಲ್ಲ, ಆ ಸಂದರ್ಭದಲ್ಲಿ ಇವರು ಸೇಲ್ ಡೀಡ್ ಅಪ್ಲೈ ಮಾಡ್ತಾರೆ. ನೀವು ಅರ್ಥ ಮಾಡ್ಕೋಬೇಕು. ಈ ಸೇಲ್ ಡೀಡ್ ನ ಅವಾಗ ರಿಜೆಕ್ಟ್ ಮಾಡ್ತಾರೆ.
ಈ ಸೇಲ್ ಡೀಡ್ ನ 2022-23ರಲ್ಲಿ ಸೇಲ್ ಡೀಡ್ ನ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಯಾಕೆ ಮಾಡ್ತಾರೆ ಅಂತಂದ್ರೆ, ನಿಮ್ಗೆ ಈ ಜಾಗ ನಿಮ್ಗೆ ಸಿಂಧು ಅಲ್ಲ, ನಿಮ್ಗೆ ಮಾಡಕ್ ಬರಲ್ಲ ಅಂತ. KADB sale deed ನ ರಿಜೆಕ್ಟ್ ಮಾಡಿದ್ಮೇಲೆ ಅವ್ರ ಜಾಗನೇ ಅಲ್ಲ. ಈಗ ಭಾರಿ ಇಂಪಾರ್ಟೆಂಟ್ ಏನಂತಂದ್ರೆ, ನಾರಾಯಣ ಸ್ವಾಮಿ ಇಲ್ಲಿ ಮಾಡಿರೋ ಏನೇನ್ ಕೆಲಸ ಕಾರ್ಯಗಳಿದೆ ಅದನ್ನು ಕೂಡ ಅಂಬೇಡ್ಕರ್ ಪ್ರತಿಮೆ ಹತ್ರ ಅವ್ರ ಪಾದ ಇಟ್ಕೊಂಡು ಸತ್ಯ ನಾವು. ಇದು ನಾನು ಮೈಸೂರು ಹೆಬ್ಬಾಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾನು 100ಕ್ಕೆ 100 ಭಾಗ ಈ ಉದ್ದೇಶ ತಗೊಂಡಿದ್ದೆ, ಕಾನೂನಾತ್ಮಕವಾಗಿದೆ. ಈ ಕಾರಣಕ್ಕೋಸ್ಕರ ನಂದೇ ಜಾಗ, ನಾನು ಟೆಕ್ನಾಲಜಿ ಅದು ಬೃಂದಾವನ ಟೆಕ್ನಾಲಜಿ ನಡೆಸ್ತಾ ಇದ್ದೀನಿ, ನನ್ನ ಹೆಸರು ಸೇಲ್ ಡೀಡ್ ಇದೆ ಅಂತ ಪೂರ್ಣ ಪ್ರಮಾಣದ ನಿಮ್ಮ ದಾಖಲಾತಿಗಳನ್ನ ಬಹಿರಂಗಪಡಿಸಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ವೆರಿ ಸಿಂಪಲ್ ಏನಂತಂದ್ರೆ, ನಾರಾಯಣ ಸ್ವಾಮಿ ಮೊದಲು ಅವರೇ ಸ್ವಯಂಕೃತವಾಗಿ ಈಗ ಮಾಡಿದ ಎಲ್ಲ ಅಲಿಗೇಷನ್ಸ್ಗೆ ಉತ್ತರನ ಅವರೇ ಕೊಡಬೇಕು, ನಾವು ಕೊಡಲ್ಲ. ಈಗ ನಾನು ಹೇಳ್ತಾ ಇದ್ದಿಲ್ಲ, ಇವಕ್ಕೆಲ್ಲ ಉತ್ತರ ಅವರೇ ಕೊಡಬೇಕು. ಮತ್ತೆ ಇವೆರಡೂ ಸಬ್ಜೆಕ್ಟ್ಗಳಿಗೆ ಅವ್ರು ತಗೊಂಡಿರೋ ಜಾಗ ಮತ್ತೆ ಟ್ರಸ್ಟ್ ಹೋಗಿರೋ ಜಾಗ, ಸಿದ್ಧಾರ್ಥ ಟ್ರಸ್ಟ್ ಹೋಗಿರೋ ಜಾಗ ಕ್ಲಾರಿಫಿಕೇಶನ್ಸ್ ಕೊಡಬೇಕು. ಜೊತೆಗೆ ಸರ್ಕಾರ, ನಾನು ಅರ್ಜಿ ಮಾಡ್ತಾ ಇದ್ದೀನಿ, it is my urge to the government of Karnataka, Narayana Swamy ಅವರ ಈ ಜಾಗ ವಿಚಾರದಲ್ಲಿ ನಾಳೆನೇ ಅದನ್ನು ಮುಟ್ಗೋಲು ಹಾಕಬೇಕು, ಕೆಡಿಬಿ ವಶಕ್ಕೆ ಕೊಡಬೇಕು. ಕೆಡಿಬಿ ಕಂಡೀಷನ್ಸ್ ನಾರ್ಮ್ಸ್ ಆಧಾರದಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಜೊತೆಗೆ ಈ ಜಾಗದಲ್ಲಿ ಇನ್ನೇನೇನೋ ಇವರು ಸವಲತ್ತುಗಳನ್ನ ಕಾನೂನಾತ್ಮಕವನ್ನ ಲಾನ ಬ್ರೇಕ್ ಮಾಡಿ 18 ವರ್ಷ ಇನ್ನೇನ್ ಮಾಡಿದ್ರೆ ಅಂತ ಗೊತ್ತಾಗಬೇಕಲ್ಲ ನಮ್ಗೆ. ನಮ್ಗೇನ್ ಗೊತ್ತು, 18 ವರ್ಷ ಈ ಜಾಗದಲ್ಲಿ ಏನೇನ್ ಮಾಡಿದಾರೆ ಅಂತ ಗೊತ್ತಾಗಬೇಕು. ಇಷ್ಟು ವಿಚಾರಗಳನ್ನ ನಾನು ಅರ್ಜಿ ಮಾಡ್ತಾ ಇದ್ದೀನಿ. ಮತ್ತೆ ನಾರಾಯಣ ಸ್ವಾಮಿ ಅವರು ರಾಜಕೀಯದಲ್ಲಿ ಭಾರಿ ಜನ ಹೇಳ್ತಾರೆ ನಂಬಿಕೆ ಹಾಳಾಗಿದೆ ಅಂತ. ನೀವೆಷ್ಟು ನಂಬಿಕಸ್ಥರು ಇವತ್ತು ರಾಜಕಾರಣದಲ್ಲಿ. ಮೊದ್ಲೇನ್ ಮಾಡಿದ್ರಿ ನೀವು? ಬಿಜೆಪಿ ನಿಮ್ಮನ್ನ ಏನಕ್ಕೆ ಬಳಸ್ಕೊಂಡಿತ್ತು? ನಾರಾಯಣ ಸ್ವಾಮಿ ಅವ್ರನ್ನ ಏನಕ್ಕೆ ಬಳಸ್ಕೊಂಡಿತ್ತು? ಅವರು ಚಡ್ಡಿ ಮತ್ತು ಬೆಲ್ಟ್ ಅನ್ನ ತಲೆ ಮೇಲೆ ಹೊತ್ಕೊಂಡು ಸ್ಟ್ರೈಕ್ ಮಾಡಕ್ಕೆ ನಾರಾಯಣ ಸ್ವಾಮಿ ಅವರನ್ನ ಬಳಸ್ಕೊಂಡಿದ್ರು. ನಾರಾಯಣ ಸ್ವಾಮಿ ಅವರೇ, ಬಿಜೆಪಿ ಯಾವಾಗಲೂ ನಿಮ್ಮಂತವ್ರನ್ನ, ಈಗಲೂ ಕೂಡ ನಾರಾಯಣ ಸ್ವಾಮಿ ಜಸ್ಟ್ ಒಂದು ಪ್ಲೇ ಕಾರ್ಡ್ ಅಷ್ಟೇ. Narayana Swamy is the play card of BJP. They have given the direction to the Narayana Swamy. ಯಾರು? ಬಿಜೆಪಿ. ಈ ಆಧಾರದಲ್ಲಿ ಇದು ಒಂದು ದೊಡ್ಡದ ನಾಟಕ ಕಂಪನಿ. ಮೂಡ ಆದ್ಮೇಲೆ ಈ ಟ್ರಸ್ಟ್ ಎರಡನೇ ನಾಟಕ, ಖರ್ಗೆ ಅವ್ರನ್ನ ಕೇಳ್ತಾ ಖರ್ಗೆ ಅವ್ರ ಬಗ್ಗೆ ಅಲಿಗೇಷನ್ಸ್ ಮಾಡ್ತಾರೆ ಮೂರನೇ ನಾಟಕ, ಪ್ರಿಯಾಂಕ ಖರ್ಗೆ ಅವ್ರನ್ನ ರಾಜೀನಾಮೆ ಕೇಳ್ತಿರೋದು ನಾಲ್ಕನೇ ನಾಟಕ. ಅಷ್ಟೇ ಅಲ್ಲ, ಮತ್ತೆ ಸರ್ಕಾರ ಮಾಡ್ತಾ ಇರೋ ಯೋಜನೆಗಳ ಬಗ್ಗೆ ಅಲಿಗೇಷನ್ ಮಾಡ್ತಾ ಇರೋದು ಐದನೇ ನಾಟಕ. ಇಷ್ಟು ವಿಚಾರಗಳನ್ನ ನಾನು ದಾಖಲೆಗಳ ಸಮೇತ ವಿವರಿಸಿದೆ. ಉಳಿದ ವಿಚಾರಗಳನ್ನ
ಯಾವ ರೂಪದಲ್ಲಿ ಬಂತು, ಕಾನೂನು ಯಾವ ರೀತಿ ಉಲ್ಲಂಘನೆ ಆಗಿದೆ, ಯಾವ ರೀತಿ ಪಾಲನೆ ಮಾಡಬೇಕಾಗಿತ್ತು ಅಂತೇಳಿ ಸಾಕಷ್ಟು ಇದುವರೆಗೂ ಕೂಡ KDB land ಬಗ್ಗೆ ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಲಾಟ್ಮೆಂಟ್ ಬಗ್ಗೆ ಮತ್ತೆ ಅವ್ರ ಕಾನೂನನ್ನ ಉಲ್ಲಂಘನೆ ಮಾಡಿರೋ ಬಗ್ಗೆ ಸೂಕ್ಷ್ಮವಾಗಿ ಪ್ರತಿಯೊಂದು ಅಂಕಿಅಂಶ ಪ್ರಕಾರ ಮತ್ತೆ ಡಾಕ್ಯುಮೆಂಟ್ ನ ಆಧಾರದಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ವಿಜಯ್ ಕುಮಾರ್ ಅವರು ತಿಳಿಸಿದ್ದಾರೆ. ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರು ಅದೊಂದೇ ಅಲ್ಲ, ಅವ್ರದ್ದು ಇಲ್ಲೇ ಉಕ್ಕಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು 20-21 ಗುಂಟೆ ಇತ್ತು. ಅದನ್ನು ಕೂಡ ಅವ್ರ ಮಗ ಪ್ರದೀಪ್ ಚೌಧರಿ ಅಂತೇಳಿ ಅವ್ರ ಹೆಸರಿನಲ್ಲಿ ಇದ್ದನ್ನ ಇನ್ನೊಬ್ರು ಮಾರಾಟ ಸಿಂಗಲ್ ವಿಂಡೋ ಇನ್ನೊಂದು ಪಾರ್ಟ್ನರ್ ಅಂತ ತಗೊಂಡು ಇನ್ನೊಬ್ರು ಕೂಡ ಮಾರಾಟವನ್ನ ಮಾಡಿದ್ದಾರೆ. ಅದಾದ ನಂತರ ಇಲ್ಲಿ ನಮ್ಮ ಮಂಡ್ಯ ಹತ್ರ ತೂಬನಕೆರೆ ಹತ್ರ ಅಲ್ಲೂ ಕೂಡ KHB ಇದೇ KDB land ಇದೆ. ಮತ್ತೆ ಹೊಸಕೋಟೆ ಬೆಂಗಳೂರು ಅಲ್ಲೂ ಕೂಡ ಇವ್ರ ಲ್ಯಾಂಡ್ ಇದೆ. ಇನ್ನು ಸಾಕಷ್ಟು ಇದೇ ರೀತಿ ಅಲಾಟ್ಮೆಂಟ್ ಮಾಡಿಸ್ಕೊಳ್ಳೋದು, ನಮ್ಮ ಮೀಸಲಾತಿನಲ್ಲಿ ಏನ್ ಬಾಬಾ ಸಾಹೇಬ್ ಕೊಟ್ಟಿರೋ ಸಂವಿಧಾನದಲ್ಲಿ ನಮ್ಗೆ ಏನು ಅಲಾಟ್ಮೆಂಟ್ ಆಗ್ತದೆ, ನಮ್ಗೆ ಏನ್ ಸಬ್ಸಿಡಿ ಇದೆ, ಅದನ್ನು ಬಳಸ್ಕೊಂಡು ಅವರಿಗೆ ಅವ್ರ ಕುಟುಂಬಕ್ಕೆ ಆದ ನಂತರ ಅದನ್ನ ಸಿಂಗಲ್ ವಿಂಡೋದಲ್ಲಿ ಮತ್ತೆ ಇನ್ನೊಬ್ಬರಿಗೆ ಪಾರ್ಟ್ನರ್ ಮಾಡ್ಕೊಂಡು ಪಾರ್ಟ್ನರ್ಶಿಪ್ ಕೊಟ್ಟು ಅದನ್ನ ಸೇಲ್ ಮಾಡೋ ರೀತಿಯಲ್ಲಿ ಇದುವರೆಗೂ ಕೂಡ ಹೊಸಕೋಟೆ ಆಗ್ಬೋದು, ಮೈಸೂರು ಆಗ್ಬೋದು, ತೂಬನಕೆರೆ ಮಂಡ್ಯ ತೂಬನಕೆರೆ ಹತ್ರ ಆಗ್ಬೋದು, ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಇನ್ನು ಮೈಸೂರು ಏನಿದೆ ಹೆಬ್ಬಾಳಿ ಇಂಡಸ್ಟ್ರಿ 2 ಎಕರೆ ಇಲ್ಲೇ ನಮ್ಮ BML factory back side, ಅದ್ರ ಬಗ್ಗೆ ಸೂಕ್ಷ್ಮವಾಗಿ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ. ಮಾನ್ಯ ನಾರಾಯಣ ಸ್ವಾಮಿ ಅವರು ನಿನ್ನೆ ನಮ್ಮ ಕೈಗಾರಿಕೆ ಮಂತ್ರಿಗಳಾದಂತಹ ಹಿರಿಯರಾದಂತಹ MB Patil Saheb ಅವರು ಅದಕ್ಕೇನೇನು ಅಂಕಿಅಂಶ ಏನ್ ಹೇಳಬೇಕು ಹೇಳಿದ್ದಾರೆ. ಮತ್ತೆ ಸೆಡ್ ಅನ್ನ ನಿರ್ಮಿಸಬೇಕಾಗಿತ್ತು, ಅದನ್ನ ನಮ್ಮ KPCC ನಮ್ಮ ಸೆಕ್ರೆಟರಿಗಳಾದಂತಹ ನಮ್ಮ ಭಾಸ್ಕರ್ ಸರ್ ಅವರು ಹೇಳಿದ್ದಾರೆ. ಏನು ವೇರ್ ಹೌಸ್ಗೆ ಸೆಟ್ ಮಾಡಿದ್ದಾರೆ, ಅದು 2 ಸಲ ಬದಲಾವಣೆ ಆಗಿದೆ. ಅದಾದ ನಂತರನೂ ಕೂಡ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, MB ಪಾಟೀಲ್ರು ಏನ್ ಹೇಳಿದ್ದಾರೆ, ಸೆಡ್ ಅನ್ನ ನಿರ್ಮಿಸಕ್ಕಾಗದವನು ಇವನು ಸೆಡ್ ಗಿರಾಕಿ ಅಂತ ಹೇಳಿದ್ದಾರೆ. ಇವನು ಕಾನೂನು ರೀತಿಯಲ್ಲಿ 2 ಎಕರೆನಲ್ಲಿ ಯಾವ ರೀತಿಯಲ್ಲಿ ಸೆಡ್ ಅನ್ನ ನಿರ್ಮಿಸಬೇಕು, ಎಷ್ಟು ನಿರ್ಮಿಸಬೇಕು, ಎಷ್ಟು ಪರ್ಸೆಂಟೇಜ್ ನಿರ್ಮಿಸಬೇಕು, ಇದನ್ನ ನಿರ್ಮಿಸಿದ ನಂತರ ಆ ಭಾಗದ ರೈತರಿಗೆ ಮೊದಲನೇ ಆದ್ಯತೆ. ಅದು ಯಾಕಂದ್ರೆ ಅದು ಗೋಡನ್, ಅದನ್ನ ರೈತರು ಬೆಳೆದಂತ ವಸ್ತುಗಳಿಗೆ ಪದಾರ್ಥಗಳಿಗೆ ಮೊದಲನೇ ಆದ್ಯತೆ. ಇದೆಲ್ಲನೂ ಕೂಡ ಉಲ್ಲಂಘನೆ ಮಾಡ್ಕೊಂಡಂತ ಬಂದಿರುವಂತ ವ್ಯಕ್ತಿ. ಅದಾದ ನಂತರ ಇಷ್ಟೆಲ್ಲ ಅವನ ತಟ್ಟೆಗೆ ಹೆಗಣ ಬಿದ್ದಿದೆ, ಬೇರೆಯವ್ರಿಗೆ ಬುದ್ಧಿ ಹೇಳಕ್ ಹೋಗ್ತಾರೆ ನಾರಾಯಣ ಸ್ವಾಮಿ ಅವರು. ಕಳೆದ ಬಾರಿ SC Morcha ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನಮ್ಮ ಮಾನ್ಯ ಈಗಿನ ಮುಖ್ಯಮಂತ್ರಿಗಳು, ಅಂದಿನ ವಿರೋಧ ಪಕ್ಷ ನಾಯಕರು, ಅವ್ರ ಮನೆ ಮುಂದೆ ಹಳೆ ಚಡ್ಡಿ, ಹೊಸ ಚಡ್ಡಿನೂ ಅಲ್ಲ, ಅದು ಹಳೆ ಚಡ್ಡಿ. RSS ನವರು, ಬಿಜೆಪಿಯವರು ಅದನ್ನ ಹಾಕೊಂಡು ಬಿಸಾಕಿದಂತ ವೇಸ್ಟ್ ಚಡ್ಡಿನ ಕೈ ಹಿಡಿದು, ಆಮೇಲೆ RSS ನವರು ಯಾವಾಗ ತಲೆ ಮೇಲೆ ಮಡಿಕೋ ಅಂದ್ಮೇಲೆ ತಲೆ ಮೇಲೆ ಇಟ್ಕೊಂಡು ಪ್ರದಕ್ಷಿಣೆ ಮಾಡಿದಂತ ವ್ಯಕ್ತಿ ನಾರಾಯಣ ಸ್ವಾಮಿ ಅವರು. ಇವ್ರ ಬಗ್ಗೆ ನಮ್ಗೆ ಸಾಕಷ್ಟು ಹಿರಿಯರಿಗೆಲ್ಲ ಗೊತ್ತು. ನಮ್ಮ ಮೂರ್ತಿ ಅಣ್ಣವ್ರಿಗಾಗ್ಬೋದು, ನಮ್ಮ ವಿಜಯ್ ಕುಮಾರ್ ಸರ್ಗಾಗ್ಬೋದು, ಭಾಸ್ಕರ್ ಸರ್ಗಾಗ್ಬೋದು, ನಮ್ಮ ಪುರುಷೋತ್ತಮಣ್ಣವ್ರಿಗೆ, ನಮ್ಮ ಶಿವಣ್ಣವ್ರಿಗೆ, ಎಲ್ಲರಿಗೂ ಸಾಕಷ್ಟು ಎಲ್ಲರಿಗೂ ಗೊತ್ತು. ಕಾರಣ, ಈ ಅಪ್ಪ KPCC member ಆದದ್ದು, ಕೃಷ್ಣವ್ರ ಕಾಲದಲ್ಲಿ ಹೌಸಿಂಗ್ ಬೋರ್ಡ್ ಸದಸ್ಯರಾದದ್ದು, ಅದಾದ ನಂತರ UPA 2 ನಲ್ಲಿ ರೈಲ್ವೆ ಬೋರ್ಡ್ ನ ಚೇರ್ಮನ್ ಮಾಡಿದ್ರು. ಅವರಿಗೆ state minister rank, railway board third floor ಅಲ್ಲಿ ದೊಡ್ಡ ರೂಮ್, ಇಡೀ ದೇಶದಲ್ಲಿ ಸಂಚರಿಸುವಂತ ವ್ಯವಸ್ಥೆ, ಇಷ್ಟೊಂದು ಸಾಕಷ್ಟು ವ್ಯವಸ್ಥೆ ಕೊಟ್ಟವರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಲ್ವೇ? ಅದಾದ ನಂತರ ಇನ್ನೂ ಅವಧಿನೇ ಮುಗಿದಿರಲಿಲ್ಲ. ಇಲ್ಲಿ 13ರಲ್ಲಿ ನಮ್ಮ ಗೌರ್ಮೆಂಟ್ ಬಂತು, ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆದ ತಕ್ಷಣನೇ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರೆಕಮೆಂಡ್ ಮಾಡಿ ಫಾರೆಸ್ಟ್ ಚೇರ್ಮನ್ ಮಾಡಿದ್ರು. ಅದಾದ ನಂತರ ನಿನ್ನ KPCC general secretary ಮಾಡಿದ್ರು. ಅದಾದ ನಂತರ ನಿಮ್ಮನ್ನ ಕೋಲಾರ ಪಾರ್ಲಿಮೆಂಟ್ ಟಿಕೆಟ್ ಕೂಡ ರೆಕಮೆಂಡ್ ಮಾಡಿದ್ರು, MLA ಕೂಡ ರೆಕಮೆಂಡ್ ಮಾಡಿದ್ರು, ಸಿಕ್ಲಿಲ್ಲ ಟಿಕೆಟ್. ಅದಾದ ನಂತರ ನಿಮ್ಮನ್ನ ಯಾವ ರೀತಿ ನೀವು ನಿಮ್ಮ ರಾಜಕೀಯ ಪ್ರಾರಂಭ ಮಾಡ್ಕೊಂಡ್ರೆ, ಯಾವ ರೀತಿಯಲ್ಲಿ ಉಂಡು ಮನೆ, ಬೆಳೆದ ಮನೆ, ಸಾಕದ ಮನೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್. ಆದ್ರೆ ನೀವು ಏಕ್ದಮ್ ಹೋದ್ರಿ ರಾತ್ರೋರಾತ್ರಿ, ಯಾವಾಗ ಎಲ್ಲಿ ಟಿಕೆಟ್ ಇಲ್ಲ ಅಂದ ತಕ್ಷಣನೇ ಬೆಂಗಳೂರು ಬಂದು ಬಿಜೆಪಿಗೆ ಸೇರಿ ಹೋದ್ರಿ. ಬಿಜೆಪಿಗೆ ಹೋಗಿ ತನ್ನನ್ನ ತಾವು ಮಾರ್ಕೊಂಡು ಇವತ್ತು ಬಾಬಾ ಸಾಹೇಬ್ರ ಹೆಸರಲ್ಲಿ ಮತ್ತೆ ಬಿಜೆಪಿಯವರು, RSS ನವರು ಸಾಕಷ್ಟು ಏನ್ ನಮ್ಮನ್ನ ದಲಿತರನ್ನ ಒಡೆದಾಳ ನೀತಿನ ಮಾಡ್ತಾ ಇದ್ದಾರೆ. ಆ ಗುಣನೂ ನಿಮ್ಗಿಲ್ಲ. ಯಾರು ಖರ್ಗೆ ಸಾಹೇಬ್ರ ಮನೆ ಮುಂದೆ ಒಂದು ಒಬ್ಬ ನಮ್ಮ ಜನ, ನಮ್ಮ ಸಮಾಜದವ್ರು, ದಲಿತ ಸಮಾಜದವರೆಲ್ಲ ಹೇಳ್ತಿದ್ರು, ನಮ್ಮ ಮುಖಂಡರುಗಳೆಲ್ಲ, ಏನಪ್ಪಾ ಅಂದ್ರೆ, ಖರ್ಗೆ ಅವ್ರಿಗೆ ಯಾರು ಕಾಣಲ್ವಾ, ಬರೀ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿನೇ. ಈಗ ಚಲವಾದಿಯಾಗಿ ಉಳಿದಿಲ್ಲ, ಚಲವಾದಿ ಹುಟ್ಟಿದವರು ಕಾಂಗ್ರೆಸ್ ಪಾರ್ಟಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಆದ್ರೆ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾ, ಕಾಂಗ್ರೆಸ್ನವ್ರ ಬಗ್ಗೆ ಮಾತಾಡ್ತಾ ಚಲವಾದಿಯನ್ನ ಬಿಟ್ಟು ಈಗ ಚಡ್ಡಿ ನಾರಾಯಣ ಸ್ವಾಮಿ ಆಗ್ಬಿಟ್ಟಿದ್ದೀರಿ ನೀವು. ನೀವು ಚಡ್ಡಿ ನಾರಾಯಣ ಸ್ವಾಮಿ ಅವರು, ನೀವು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಬದ್ಧತೆ ಇದೆಯೇ? ನಿಮ್ಗೆ ಯೋಚನೆ ಇದೆಯೇ? ನಿಮ್ಗೆ ಯೋಗ್ಯತೆ ಇದೆಯೇ? ಕಾಂಗ್ರೆಸ್ನಲ್ಲಿ ಉಂಡು ತಿಂದು ಬೆಳೆದು ನೀನ್ ಹಾಕಿರೋ ಜುಬ್ಬ, ನೀನ್ ಹಾಕಿರೋ ಶರ್ಟು, ನೀನ್ ಏನೇನ್ ಮಾಡಿದ್ರೆ ಎಲ್ಲ ಕಾಂಗ್ರೆಸ್ ಪಾರ್ಟಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೊಟ್ಟಿರುವಂತ ನಿಮ್ಗೆ ಕೊಡುಗೆ. ಅದನ್ನ ಬಿಟ್ಟು ನೀವು ವೈಯಕ್ತಿಕವಾಗಿ ಪ್ರಿಯಾಂಕ್ ಖರ್ಗೆ ಅವರು ಏನಪ್ಪಾ ನಿಮ್ಗೆ ದಲಿತರ ಬಗ್ಗೆ ಕಾಳಜಿ ಇದೆಯಾ ಅಂತ ಕೇಳ್ತೀಯಲ್ಲಪ್ಪ, ಯಾರಾದ್ರೂ ಹುಟ್ಟುವಾಗ ಇಂಥ ಸಮಾಜದಲ್ಲಿ ಹುಟ್ಟಿರಿ ಅಂತೇಳಿ ಅರ್ಜಿ ಹಾಕೊಂಡು ಹುಟ್ಟಿದ್ವಾ? ಅನಿವಾರ್ಯವಾಗಿ ಹುಟ್ಟಿರ್ತೀರಿ. ಹುಟ್ಟಂತ ಸಂದರ್ಭದಲ್ಲಿ ನಾನು ಗೋಣ್ ಚೀಲದ ಒಳಗಡೆ ಮಲಗಿದ್ದು ಅಂದ್ರೆ ಯಾರು ಸಾಕ್ಷಿಗಳಪ್ಪ, ನೀನ್ ಗೋಣ್ ಚೀಲದ ಒಳಗಡೆ ಮಲಗಿದ್ದೀರಾ? ನೀನು ಹೊಸಕೋಟೆ ಊರಿನಲ್ಲಿ ಯಾರಾದ್ರೂ ಗೋಣ್ ಚೀಲದ ಒಳಗಡೆ ಮಲಗಿದ್ದೆ ಅಂದ್ರೆ ಗೋಣ್ ಚೀಲದ ಒಳಗಡೆ ಮಲಗೋರು ಯಾರು? ಅದು ನಿಮ್ಗೆ ಪ್ರಜ್ಞೆ ಇಲ್ವಾ ನಾರಾಯಣ ಸ್ವಾಮಿ ಅವರೇ?
ಅದಾದ ನಂತರ ಮಾತಾಡ್ತೀರಿ ನೀವು, ದಲಿತರನ್ನ ಹೀಯಾಳಿಸ ಮಾತಾಡ್ತೀರಿ, ಮತ್ತೆ ದಲಿತರನ್ನ ನೋಯಿಸುವಂತ ಮಾತಾಡ್ತೀರಿ, ನೀವು ನೇರವಾಗಿ ಹೋಗ್ತೀರಿ. ಅದೊಂದು ಟ್ರಸ್ಟ್ 145 ವರ್ಷದ ಇತಿಹಾಸ ಇದೆ. ಮತ್ತೆ ಶೈಕ್ಷಣಿಕವಾಗಿ, ಮತ್ತೆ ಧಾರ್ಮಿಕವಾಗಿ, ಮತ್ತೆ ಎಜುಕೇಶನ್ ಟ್ರಸ್ಟ್ ಬೀದರು, ಗುಲ್ಬರ್ಗ, ರಾಯಚೂರು, ಬೆಂಗಳೂರಿನಲ್ಲಿ ಸಾಕಷ್ಟು ಸಂಸ್ಥೆಗಳಿದೆ. ಮತ್ತೆ ಇದೇ ನಮ್ಮ ಪುರುಷೋತ್ತಮಣ್ಣ ಇಲ್ಲೇ ಇದ್ದಾರೆ. ಬುದ್ಧ ವಿಹಾರ ಮಾಡುವಾಗ ಇದೇ ನಮ್ಮ ಪುರುಷೋತ್ತಮಣ್ಣ, ನಮ್ಮ ಭಾಸ್ಕರ್ ಅವರು, ಇಲ್ಲಿರುವಂತ ಎಲ್ಲ ಮುಖಂಡರು, ನಮ್ಮ ನಾರಾಯಣ ಅವರು, ನಮ್ಮ ಈಶ್ವರ ಶೆಟ್ಟಿ, ಇಲ್ಲಿರುವಂತ ವೇದಿಕೆಯಲ್ಲಿರುವಂತ ಮುಖಂಡರೆಲ್ಲ ಇಡೀ ರಾಜ್ಯದಲ್ಲೆಲ್ಲ ಸಂಘಟನೆ ಮಾಡಿ ಏಷ್ಯಾ ಖಂಡದಲ್ಲೇ ನಂಬರ್ 1 ಬುದ್ಧ ವಿಹಾರ ಗುಲ್ಬರ್ಗ. ಅಲ್ಲಿ ಜಾಗೃತಿಯನ್ನು ಮೂಡಿಸಿ ಬೌದ್ಧ ಸ್ತೂಪಕ್ಕೆ ಒತ್ತನ್ನು ಕೊಟ್ಟವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಆದ್ರೆ ಅಂತವ್ರ ಬಗ್ಗೆ ನಿಮ್ಗೆ ಮಾತಾಡಕ್ಕೆ ಯಾವ ರೀತಿ ನನ್ನ ಗುರುಗಳಲ್ಲ, ನನ್ನ ಬಂಗಾರಪ್ಪನವರು ಗುರುಗಳು ಅಂತ ಹೇಳ್ತೀಯಲ್ಲ, ಇದು ನಿಮ್ಗೆ ನ್ಯಾಯವ ನಾರಾಯಣ ಸ್ವಾಮಿ ಅವರೇ? ನಿಮ್ಗೆ ಶೋಭೆ ತರ್ತದ? ನಿಮ್ಮ ಆತ್ಮಸಾಕ್ಷಿನ ನೀವು ಮುಟ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿ ಬಗ್ಗೆ ಯೋಚನೆ ಮಾಡಿ. ಚಡ್ಡಿಯನ್ನ ಎತ್ತಿ MLC ಪಡೆದೆ, ಈಗ ವಿರೋಧ ಪಕ್ಷ ನಾಯಕನಾಗಿದ್ದೀನಿ. ನಾನು ಏನಾದ್ರು ಈ ರೀತಿ ವ್ಯಕ್ತಪಡಿಸಿದ್ರೆ, ಈ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತಾಡಿದ್ರೆ, ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ, ಇನ್ಯಾವುದಾದ್ರೂ ಬಿಜೆಪಿನಲ್ಲಿ ಉನ್ನತ ಸ್ಥಾನ ಸಿಗ್ಬೋದು ಅನ್ನೋ ಹುಚ್ಚು ಭ್ರಮೆಯಲ್ಲಿ ನೀವು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದೀರಿ. ನಿಮ್ಗೆ ನಮ್ಮ ಸಮಾಜ ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಧಿಕ್ಕರಿಸ್ತವೆ. ನಿಮ್ಗೆ ಎಚ್ಚರಿಕೆಯನ್ನು ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ಸಮಾಜ ನಿಮ್ಗೆ ಎಚ್ಚರಿಕೆ ಕೊಡ್ತೇವೆ. ಯಾವುದೇ ಕಾರಣಕ್ಕೂ ವೈಯಕ್ತಿಕವಾದಂತ ತೇಜೋವಧೆ ಯಾರೂ ಕೂಡ ಮಾಡಬಾರ್ದು. ರಾಜಕೀಯವಾಗಿ ಏನ್ ಮಾಡ್ಬೇಕು ಮಾಡಿ, ಆದ್ರೆ ವೈಯಕ್ತಿಕವಾಗಿ ಈ ನೀವು ಗ್ರಾಮ ಪಂಚಾಯತಿ ಗೆದ್ದು, ನೀನ್ ಎಷ್ಟು ಗ್ರಾಮ ಪಂಚಾಯತಿ ಗೆದ್ದಿದ್ಯಪ್ಪ? ನೀನ್ ಗ್ರಾಮ ಪಂಚಾಯತಿಲೂ ಗೆದ್ದಿಲ್ಲ, MLAಲೂ ಗೆದ್ದಿಲ್ಲ, ನೀನ್ ಯಾವಕ್ಕೂ ಅರ್ಹನೇ ಅಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವರು 4 ಬಾರಿ ಸ್ಪರ್ಧೆ ಮಾಡಿದ್ದಾರೆ, 3 ಬಾರಿ ಮಂತ್ರಿ ಆಗಿದ್ದಾರೆ, ರಾಜ್ಯದ ಉದ್ದಕ್ಕೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಯೂತ್ ಕಾಂಗ್ರೆಸ್, ನಮ್ಮ ವಿಜಯ್ ಕುಮಾರ್ ಅವರ ಜೊತೆ ಯೂತ್ ಕಾಂಗ್ರೆಸ್, NSUI ಎಲ್ಲ ಸಾಕಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ವೈಯಕ್ತಿಕವಾಗಿ ಯಾವುದೇ ನಾಯಕರ ಬಗ್ಗೆ ತೇಜೋವಧೆ ಮಾಡಬಾರ್ದು. ಮತ್ತೆ ನಿನ್ನ ಸಮಾಜದ ಬಗ್ಗೆ ಹೋರಾಟ ಅಂತಿರಲ್ಲ, ಈ ದಲಿತ ಸಮಾಜದಲ್ಲಿ ಸಾಕಷ್ಟು ನೋವು ನಲಿವು ಮತ್ತು ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ ನಡೀತಾ ಇದೆ. ನೀನು ವಿರೋಧ ಪಕ್ಷ ನಾಯಕನಾಗಿದ್ದೀರ, ಎಲ್ಲಿಗಪ್ಪ ವಿಸಿಟ್ ಮಾಡಿದ್ಯೆ? ಯಾವ ಸಮಾಜವನ್ನ, ನೊಂದಂತ ಸಮಾಜವನ್ನ ಎಲ್ಲಿ ನೀನು ಅದ್ರ ಪರವಾಗಿ ನಿಂತಿದ್ಯಪ್ಪ? ಯಾವ್ದಾದ್ರು ಒಂದು ಉದಾಹರಣೆ ಯಾವುದೂ ಇಲ್ಲ. ಸುಮ್ಮನೆ ಜಾತಿ ಹೆಸರು ಹೇಳ್ಕೊಂಡು, ಫೋಟೋ ಬಳಸ್ಕೊಂಡು ನೀನು ಈ ರೀತಿ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಮಾತಾಡಿದ ತಕ್ಷಣನೇ ನಾನು ದೊಡ್ಡ ನಾಯಕ ಅನ್ನೋದೊಂದು ಮೂರ್ಖತನ. ಇದನ್ನ ನಾವು ಖಂಡಿಸ್ತೇವೆ.